ಈ ತರ ಹಿಡಿದು ಇಮ್ಮೊಬಿಲೈಸ್ ಆಗ್ಲಾರಂಗ್ ನೋಡ್ಕೋಬೇಕು.
ಒಂದ್ ಸ್ವಲ್ಪ ಕಣ್ ತೆಗದಾರ ನೋಡ್ತಾರ, ಹಾರ ಅಂತಾರ, ಏನಾರ ಅಂತಾರ. ಟೋಟಲಿ ಅನ್ಕಾನ್ಸಿಯಸ್ ಇದ್ರು ಅಂತಂದ್ರೆ ಏನು ನಮಗೆ ರೆಸ್ಪಾನ್ಸ್ ಮಾಡಂಗಿಲ್ಲ.
ಕೂತ್ ಕ್ಲಾಸ್ ಕೇಳ್ತಾರೆ ಗಾಯ್ಸ್ ಅವರು. ಆಮೇಲೆ ಒಂದು ನೋಡ್ತೀನಿ, ಕ್ಲಾಸ್ ಕ್ಲಾಸ್ ತುಂಬಿತ್ತು. ಬರೀ ಮಧ್ಯಾಹ್ನ ಏನೋ ಪ್ರಾಕ್ಟಿಕಲ್ ಮಾಡಿಸ್ತಾರಂತ, ಅದು ತೋರಿಸ್ತೀನಿ ಅಂತ ನಿಮಗೆ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾರು ಹರ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾವು ನಮಗೂ ಭಕ್ತಿ ಇದೆ ಗಾಯ್ಸ್, ಸಿಕ್ಕಾಪಟ್ಟೆ ಭಕ್ತಿ ಇದೆ, ಮನಸ್ಸೊಳಗೆ ಐತೆ ಭಕ್ತಿ. ನೋಡ್ರಿ ಗಾಯ್ಸ್, ಸರ್ ಯಾರು ನೀವು ನೋಡ್ತಿದ್ರಿ ಅಂದ್ರ ಇವ್ನು ಹೊರಗೆ ಹಾಕ್ರಿ ಸರ್. ನೀನು ಹಂಗೆ ಕುಂದ್ರಿಸಿ ಮಾಡ್ತಿಲ್ಲ ನಾ. ಆನ್ ಆದ ಮತ್ತ ಚಡ್ಡಿ ಮೇಲೆ ಅದ, ಚಡ್ಡಿ ಮೇಲೆ. ಹಾ, ಹಲ್ ನೋಡ್ರಿ ಗಾಯ್ಸ್, ತೆಗಿ. ಹಾ, JCB. Hey guys, welcome welcome back to my new vlog. ನೀವು ನೋಡ್ತಾ ಇದ್ರೆ CRAZY INSAAN. Guys guys guys, ಇವಾಗ ಕಾಲೇಜ್ ಹೋಗ್ಬೇಕು, ರೆಡಿ ಆಗಿನಿ. ಆ್ಯಂಡ್ ನಮ್ಮ ಸಿಂಬಂದು ಫುಡ್ನು ಖಾಲಿ ಆಗ್ಯದ ಗೈಸ್, ಫುಡ್ ತರಬೇಕು. ಈ ಸದ್ದ ಎಷ್ಟಾಗೋದು ಅಷ್ಟು ಹಾಕಿದೀನಿ. ಅಂದ್ರೆ ಫುಲ್ ಹಾಕಿನ ಪ್ಲೇಟ, ಅದು ಎಷ್ಟು ತಿಂತದ ತಿಲ್ಲಿ. ಚಂತನ ಬರೋತನ, ಸಂಜೆ ತನ. ಸಂಜೆಗೆ ಬರುವಾಗ ಐತಲ್ಲ, ಮತ್ತೊಂದಿಷ್ಟು ಫುಡ್ಡಿನ ಪ್ಯಾಕೆಟ್ ತೊಗೊಂಬರಮಂದ. ಫುಡ್ ಬೇಕಾದಕ್ಕೆ ಮೇನ. ಫುಡ್ ತಿಂತದ, ಅನ್ನ ಮೊಸರು ಹಾಕಿದ್ರೆ ತಿನ್ನಲ್ಲ, ಅನ್ನ ಹಾಲು ಹಾಕಿದ್ರೆ ತಿನ್ನಲ್ಲ, ಹಂಗಾದ್ ಬೇಕಾ. ಬನ್ನಿ, ಅದಕ್ಕೊಂದಿಷ್ಟು ಫುಡ್ ತರಮಂತ ಹೋಗಿ. ಅಂದ್ರೆ ಸಂಜೆ ಕಡೆ ಬರುವಾಗ, ಅಂದ್ರೆ ನಾ ಯಾವಾಗ ಕಾಲೇಜಿಂದ ಬರ್ತೀನಿ ಯಾವಾಗ ಗೈಸ್. ಆ್ಯಂಡ್ ಒಂದಿಷ್ಟು ಇಲ್ಲಿ ಇದಕ್ಕೆ ಹೋಗ್ಬೇಕು, ತೋರಿಸ್ತೀನಿ ಅಂತ. ಇವಾಗ ಜಸ್ಟ್ ಮಿಲ್ಕ್ ಶೇಕ್ ಕುಡಿದು ರೆಡಿ ಆಗೀನಿ ಗೈಸ್. ಒಂದಿಷ್ಟು ಡ್ಯೂಟಿ ಮಾಡಮಂತ. ಡ್ಯೂಟಿ ಮಾಡಿಬಿಟ್ಟು ಮುಂದಿಂದು ಏನು ಹೆಂಗೆ ಪ್ರೊಸೀಜರ್ ತೋರಿಸ್ತೀನಿ ಅಂತ ಗೈಸ್. ನಿಮ್ಗೆ ಏನೇನು ಮಾಡ್ತೀನಿ ಏನೇನಿಲ್ಲ ಅನ್ನೋದೆಲ್ಲ ತೋರಿಸ್ತೀನಿ ಅಂತ ಗೈಸ್. ಮೈಯೆಲ್ಲ ಬೇರೆ ಇಲ್ಲ ಅನ್ಸೋದು, ಕಣ್ಣಿದ್ದಿಲ್ಲ ಅರ್ಧ. ಸಂಜೆ ಕಡೆ ಮಿನಿ ವ್ಲಾಗ್ ಬಿಡಾಕತ್ತೀನಿ ಅಂದ್ರು ಡೈಲಿ ಬೆಳಗ್ಗೆಯಿಂದ ಮತ್ತು ಸಂಜೆ ತನಕ ನಿಮ್ಗೆ ಬೇಸರ ಆಗ್ತದಂತ ಭಾಳ ಜನ ಹೇಳತ್ತೀರಿ. ಬೋರಿಂಗ್ ಆಗತ್ತದ ನಮಗೆ, ಮಿಸ್ ಮಾಡ್ಕೊಳತ್ತೀನಿ. ನಾನು ಲಾಂಗ್ ವಿಡಿಯೋ ಬೆಳಗ್ಗೆನೇ ಹಾಕ್ಲಕತ್ತೀನಿ ಗೈಸ್ ನಿಮ್ಗೆ ಅದ್ರ ಸಲುವಾಗಿ. ಹಿಂಗಾಗಿ ಮಿನಿ ವ್ಲಾಗ್ ಸಂಜೆ ಕಡೆ ಬರ್ತಾವೆ, ಮಿನಿ ವ್ಲಾಗ್ ಹಾಕೋದು ಆಗಲ್ಲ ಬೆಳಗ್ಗೆ, ಅದಕ್ಕೆ ಸಂಜೆಗೆ ಬರ್ತಾವೆ mini vlog. Only long video ಅಷ್ಟೇ ಬೆಳಗ್ಗೆ ಬರ್ತಾವೆ. ಯಾವಾಗ ಹಾಕ್ತೀನಿ ಅದು ಗೊತ್ತಿಲ್ಲ ಟೈಮಿಂಗ. ಸೊ ಬನ್ನಿ ಇವಾಗ ಡೈರೆಕ್ಟ್ ಇವಾಗ ಹಾಸ್ಪಿಟ್ಲ್ ಹೋಗಂತ. ಹಾಸ್ಪಿಟ್ಲ್ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ATMಗೆ ಹೋಗಿ ಒಂದಿಷ್ಟು ಅಮೌಂಟ್ ತೊಗೋಬೇಕು. ಅಮೌಂಟ್ ತೊಗೊಂಡು ಮುಂದಿನ ಎಲ್ಲ ಹೇಳ್ತಂತ ಬನ್ನಿ, ಹೋಗ್ಬರೋಣ ಬನ್ನಿ ಗೈಸ್. ಗೈಸ್, ಅಲ್ಲಿಂದ ಸ್ವಲ್ಪ ಉದ್ರಿ ತಿರ್ಗಾಡ್ಕೋತ ಹಾಸ್ಪಿಟ್ಲ್ ತಿರ್ಗಾಡತ್ತಿನ. ಇಲ್ಲಿ ನೋಡಿದ್ರೆ ಕ್ಲಾಸ್ ಕೇಳಕತ್ತಾರ ಇವ್ರು ಒಟ್ಟು ಜನ. ಅವರು ಯಾವ ಬಾಗಲಕೋಟೆಯಿಂದ ಯಾರೋ ಬಂದಾರಂತ ಸರ್ಗಳು, ಡಾಕ್ಟರ್ಸ್ಗಳು ಬಂದಾರಂತ ಕ್ಲಾಸ್ ಹೇಳಕತ್ತಾರ. ನಮಗೆ ಯಾರು ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿಲ್ಲ. ಆರಾಮ್ ಕೋರು. ನಾ ಅಲ್ಲೇ ಕೂತೀನಿ ಹಾಸ್ಪಿಟ್ಲ್ ಮೇಲೆ, ಯಾಕಲ್ಲ ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳಿ. ನಾ ಅವತ್ತು ಯಾರು ಕಾಲೇಜ್ ಬಂದಿಲ್ಲ ಅಂತ ನಾ ತಿಳ್ಕೊಂಡಿನಿ. ಕೂತ್ ಕ್ಲಾಸ್ ಕೇಳತ್ತಾರ ಗೈಸ್ ಅವರು. ಆಮೇಲೆ ಒಂದು ನೋಡ್ತೀನಿ, ಕ್ಲಾಸ್ ಕ್ಲಾಸ್ ತುಂಬಿತ್ತು. ಬರೀ ಮಧ್ಯಾಹ್ನದಾಗ ಏನೋ ಪ್ರಾಕ್ಟಿಕಲ್ ಮಾಡಿಸ್ತಾರಂತ, ಅದು ತೋರಿಸ್ತೀನಿ ಅಂತ ನಿಮಗೆ ಎಲ್ಲ. ವೇಟ್ ಆ್ಯಂಡ್ ವಾಚ್ ಗೈಸ್. ಇವಾಗ ಊಟಕ್ಕೆ ಹೋಗ್ಬೇಕು. ನಮ್ಮ ಚಂದಪ್ಪ ಚಂದ ಬಾ, ಸಾರಿ ಗಾಯ್ಸ್, ನಮ್ಮ ಚೆಂಡು ಚೆಂಡು ಇವಾಗ ಬಿರಿಯಾನಿ ತಿನ್ನಕ್ಕೆ ಕರ್ಕೊಂಡ್ರಣ ಹೊಂತೀವಿ. ಹೋಗೋ ಗಾಯ್ಸ್, ಬನ್ನಿ, ಇವಾಗ ಎಲ್ಲ ತೋರಿಸ್ತೀನಿ ನಿಮಗೆ. ಏನ್ರ ಒಂದು ಡೈಲಾಗ್ ಹೊಡಿ.
ಲಡ್ಡು ಮುತ್ತನ ಅವತಾರ ಈಗಿನ ಸಂಚಾರಿ ದೇವರ ಲಡ್ಡು.
ಅಲ್ಲಿಂದ ಇದು ಯಾವುದಿದು ಸಸ್ತಾ ಫೈವ್ ಸ್ಟಾರಿಗೆ ಬಂದೀವಿ. ಹೋಳಿಗೆ ಅದು ಇವತ್ತ ಶುಕ್ರವಾರ ಸ್ಪೆಷಲ್ ಹೋಳ್ಗೆ. ಹೋಳ್ಗೆ ಮಾಡಿ ಹೋಳ್ಗೆ ಹೋಳಿಗೆನ ತಿನ್ನಮ್ಮಂತ ಬನ್ನಿ ಗೈಸ್. ಗೈಸ್ ಗೈಸ್ ಗೈಸ್, ಅಲ್ಲಿಂದ ಒಂದಿಷ್ಟು ಏನಂತಾರ ಪ್ರಾಕ್ಟಿಕಲ್ ಮಾಡ್ಸಕತ್ತಾರ ಗೈಸ್. ಅದ್ರದ್ದು ನೋಡಕ್ ಬಂದೀವಿ. ಅಂದ್ರೆ ನಮ್ದು ಅಲ್ಲಿ ಮುಗ್ದದ, ಅದ್ರದ್ದು ತೋರಿಸ್ಬಿಡ. ಅಲ್ಲಿ ಒಂದು ಕ್ಲಿಪ್ ಹಾಕಿ ನೋಡೋದು ನೋಡ್ರಿ. ಅಲ್ಲಿದ್ದು ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಕ್ಲಾಸಿಗೆ ಬಂದ್ವಿ. ನೆಕ್ಸ್ಟ್ ಕ್ಲಾಸಿಗೆ ಇನ್ನೊಂದು ನೆಕ್ಸ್ಟ್ ಕ್ಲಾಸಿಗೆ ಹೋಗ್ಬೇಕು. ತೋರಿಸ್ತೀನಿ ನಿಮಗೆಲ್ಲ. ಸೈಕಲ್ ಅದದು ಮೂರು ಕ್ಲಾಸ್ ಒಳಗೆ ಎಲ್ಲ ಒಂದು ಪ್ರತಿಯೊಂದು ಪ್ರತಿಯೊಂದು ತೋರಿಸ್ತೀನಿ ಅಂತ ನೋಡತ್ರಿ.
ನಾವು ಶೋಲ್ಡರ್ ಟ್ಯಾಪ್ ಮಾಡಿ ನೋಡ್ಬೇಕು. ಅವಾರ ಕಾನ್ಸಿಯಸ್ನಾಗಿದ್ರೆ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರ ಅವ್ರು ನಮಗೆ? ಸ್ವಲ್ಪ ಕಣ್ ತೆಗದಾರ ನೋಡ್ತಾರ, ಹಾರ ಅಂತಾರ, ಏನಾರ ಅಂತಾರ. ಟೋಟಲಿ ಅನ್ಕಾನ್ಸಿಯಸ್ ಇದ್ರು ಅಂತಂದ್ರೆ ಏನು ನಮಗೆ ರೆಸ್ಪಾನ್ಸ್ ಮಾಡಂಗಿಲ್ಲ. ಏನು ರೆಸ್ಪಾನ್ಸ್ ಮಾಡಂಗಿಲ್ಲ ಅಂದಾಗ ನೆಕ್ಸ್ಟ್ ನಾವೇನ್ ಮಾಡಬೇಕು ಅಂತಂದ್ರೆ, ಫಸ್ಟ್ ನಾವು ಶೋಲ್ಡರ್ ಅನ್ಕಾನ್ಸಿಯಸ್ ಅಂತ ಕನ್ಫರ್ಮ್ ಆಯ್ತು. ಸ್ಟರ್ನಮ್ ತನ ಹೋಗಿ ಟೂ ಫಿಂಗರ್ ಅಬೋ. ಎಷ್ಟು ಮಾಡ್ಬೇಕು ಇವು? 120 to 150.
ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ ಹೋಗ್.
ಗೈಸ್ ಗೈಸ್ ಗೈಸ್, ಒಂದಿಷ್ಟು ಫುಡ್ ಕೊಡ್ಬಾರಿ ಗೈಸ್. ನಮ್ಮ ಕ್ಯಾಟಿಗೆ ಫುಡ್ ಖಾಲಿ ಆಗ್ಯದ, ಅದೊಂದು ಫುಡ್ ಒಯ್ಬೇಕು. ಕ್ಯಾಟ್ ಫುಡ್ ಕೊಡ್ರಿ.
ಯಾವ್ದು?
ಹಾಂ, ಕೊಡ್ರಿ ಬಾಯ್.
ಯಾವುದು ಇದು?
ಹಾಂ, ಈ ಸಣ್ಣ ಪ್ಯಾಕೆಟ್. ಒಂದಿಷ್ಟು ಕ್ಯಾಟಿಗೆ ಫುಡ್ ಇಲ್ಲ ಗೈಸ್, ಫುಡ್ ಒಯ್ಬೇಕು. ಅದೇನೋ ಫುಡ್ ತೊಗೊಳಕ್ಕೆ ಒಂದು ಬಂದಿದೆ, ಎಲ್ಲ ಖಾಲಿ ಆಗ್ಯದ ಅದ್ರ. ಗೈಸ್, ಇಲ್ಲಿ ಒಂದಿಷ್ಟು ಕ್ಯಾಟ್ ಫುಡ್ ಅದು ತೊಗೊಳಕ್ಕೆ ಬಂದಿದೆ. ಅದಕ್ಕೆ ಕ್ಯಾಟಿಗೆ ಎಲ್ಲ ಫುಡ್ ಖಾಲಿ ಆಗಿದ್ದು ಗೈಸ್, ಅದ್ರ ಸಲುವಾಗಿ ಇದೊಂದಿಷ್ಟು ಫುಡ್ ಒಯ್ಬೇಕು. ಅದು ಫುಡ್ ಅದು ಚಿಕ್ಕ ಸಣ್ಣ ಬೆಕ್ಕಿಂದ ಇದ್ದಂಗೆ ಕಾಣ್ತದೆ. ಓಕೆ ಗೈಸ್, ಫುಡ್ ಅಂತೂ ತೊಗೊಂಡಾಯ್ತು. ಇವಾಗ ಸೀದಾ ಮನೆಗೆ ಹೋಗಂತ ಅದಕ್ಕೊಂದಿಷ್ಟು ಫುಡ್ ಹಾಕಿ ಬೆಕ್ಕಿಗೆ. ಗೈಸ್ ಗೈಸ್, ಅಲ್ಲಿಂದ ಬಂದು ಸ್ವಲ್ಪ ರೆಡಿ ಆಗತ್ತೀನಿ. ನೈಟ್ ಇದು ಟೈಮ. ಯಾಕೆ ರೆಡಿ ಆಗ್ಲಕತ್ನಪ್ಪ ಅಂದ್ರೆ ಸ್ವಲ್ಪ ಹಾಸ್ಟೆಲ್ ಏನೋ ಚಿಕನ್ ಮಾಡ್ರಿ ಅಂತ, ಅದ್ರ ಬಗ್ಗೆ ಹೇಳ್ತೀನಿ. ಸ್ವಲ್ಪ ವೇಟ್ ಗೈಸ್. ಒಂದಿಷ್ಟು ನಮ್ಮ ರಾಜವಲ್ಲಿ ಬರುತ್ತೆ ಬ್ಯಾಗ್. ನಮ್ಮ ಸಿಂಬಾ ಒಂದಿಷ್ಟು ಊಟ ಹಾಕ್ತೀನಿ. ಊಟ ಹಾಕ್ಬಿಟ್ಟು ನಾನು ಬೇಗ ರೆಡಿ ಆಗ್ತೀನಿ ಗೈಸ್. ಮುಖ ತೊಳ್ಕೊಂಡು ಇವಾಗ ಮುಖ ತೊಳ್ಕೊಂಡು ಈಗ ಜಸ್ಟ್ ಮಾರಿ ಒರ್ಸ್ಕೊಳಕತ್ತೀನಿ. ಪಟಾಪಟ ಅಂತ ಹೇಳಿ ರೆಡಿ ಆಗ್ತೀನಿ ಗೈಸ್. ರೆಡಿ ಆಗಿಬಿಟ್ಟು ಸಿಗ್ನಿ ಅಂತ ವೇಟ್. ಹಿಂಗೆ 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 ಮಾಡಿ ಹಿಂಗೆ ಮಾಡಿಬಿಡ್ತೀನಿ. ರೆಡಿ ಆಗಿನ ಗೈಸ್. ಇವಾಗ ರೆಡಿ ಆಗಿಬಿಟ್ಟು ಹೊಂಟಿನಿ. ಇವಾಗ ಹೋಗ್ಬೇಕು.
ಏನಪ್ಪ ಅಂದ್ರೆ ಹಾಸ್ಟೆಲ್ ಚಿಕನ್ ಮಾಡ್ಯಾರ. ಇವಾಗ ಶ್ರಾವಣ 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 ಅಂತೇಳಿ ಎಲ್ಲ ಹೇಳ್ತೀರಿ, ಸಿಕ್ಕಾಪಟ್ಟೆ ಜನ ಕಾಮೆಂಟ್ ಮಾಡ್ತಾರೆ. ಬಟ್ ಏನು ಮಾಡಲಿ ಅಂದ್ರೆ ನಾವು ಮೊದಲಿಂದ ಪಾಲಿಸಿಲ್ಲ ನಾನು, ಹಂಗಾಗಿ ಅದು ರೂಢಿ ಇಲ್ಲ ನನಗೆ. ಅಂದ್ರೆ ಪಾಲಿಸ್ಬೇಕಂತಾರ, ಬಟ್ ಮನ್ಸೊಳಗೆ ಬೇಡ್ಕೊಡ್ತೀವಿ ನಾವು, ಭಕ್ತಿ ಎಲ್ಲ ಮನಸ್ಸಿಂದಾನೇ ಬೇಡ್ಕೊತೀವಿ. ಬಟ್ ನಾವು ಚಿಕನ್ ಅದೆಲ್ಲ ಅಂದ್ರೆ ನಾವು ಹಾಸ್ಟೆಲ್ ಮೊದಲೇ ರೂಮ್ನಾಗ ಇರ್ತೀವಿ, ಅಡುಗೆ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಮ್ಗೆ. ಅದ್ರ ಸಲ ನಿಂಗೆ ಹಾಸ್ಟೆಲಾಗ ಮಾಡ್ದೆ ಪಟಾಕ್ ನಾವು ಉಂಡಿಗೆ ಬರೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು ಆರಾಮಾಗಿ ಗೈಸ್. ಅದ್ರ ಸಲ ಅಂತ ಹೇಳಿ ಯಾರೂ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾರು ಹರ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾ ಮೊದಲಿಂದನೇ ಹಂಗೆ ಮಾಡಿಲ್ಲ ನಾನು ಶ್ರಾವಣ. ನಮ್ಮ ಮನೇಲಿ ಮಾಡ್ತಾರೆ, ಬಟ್ ನಾನಂತೂ ಮಾಡಿಲ್ಲ. ಸೊ ಗೈಸ್, ಇವಾಗ ಹೊಂಟಿನಿ. ನಾವು ನಮಗೂ ಭಕ್ತಿ ಇದೆ ಗೈಸ್, ಸಿಕ್ಕಾಪಟ್ಟೆ ಭಕ್ತಿ ಇದೆ, ಮನಸ್ಸೊಳಗೆ ಐತೆ ಭಕ್ತಿ, ಮನಸ್ಸಿಂದ ಬೇಡ್ಕೋತೀವಿ, ಮನಸ್ಸಿಂದನೇ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ ನಾವು. ಓಕೆ ಗಾಯ್ಸ್, ಇವಾಗ ಹೋಗಿ ಊಟ ಮಾಡ್ಕೊಂಡ್ ಬರಮಂತ. ಅದೆಲ್ಲ ನಿಮ್ಗೆ ಹರ್ಟ್ ಆಗ್ತದ, ನಿಮ್ಗೆಲ್ಲ ಅದೇನಾದರೂ ನೋವು ಆಗ್ತದ, ಶ್ರಾವಣದಾಗ ಏನೋ ಚಿಕನ್ ತಿನ್ನೋದು ನಿಮಗೆಲ್ಲ ನೋವು ಆಗ್ತದಂದ್ರೆ ಎಲ್ಲ ತೋರ್ಸಲ್ಲ ಗೈಸ್. ಅದೆಲ್ಲ ಚಿಕನ್ ತಿನ್ನೋದು ಪಿಕನ್ ತಿನ್ನೋದು ಜಸ್ಟ್ ಹೋಗಿ ಬರೋದಷ್ಟೇ ನೋಡ್ಕೋತ ಕುಂದ್ರಿ. ಹೋಗಿ ಬರಮಂತ ಬನ್ನಿ ಗೈಸ್. ಇವಾಗ ನಮ್ಮ ಸಿಂಬಾ ಒಂದಿಷ್ಟು ಊಟ ಹಾಕಿನಿ, ಫುಡ್ ತಂದಿದ್ದ ಫುಡ್ ಹಾಕಿನಿ, ಅದು ಫುಡ್ ತಿನ್ಲಾಕತ್ತದ. ಇವಾಗ ನಾವು ಬೇಗ ಹೋಗಿ ಊಟ ಮಾಡ್ಕೊಂಡು ಜಲ್ದಿ ಬರ್ಬೇಕು. ಇವಾಗ 8 ಗಂಟೆ ಆಗ್ಯದ, ಹೋಗಿ 9ರಷ್ಟು ವಾಪಸ್ ಬರ್ಬೇಕು ಗೈಸ್. ಇಲ್ಲಿಂದ 6ರಿಂದ 7-8 ಕಿಲೋಮೀಟರ್ ಆಗುತ್ತಾ ಹಾಸ್ಟೆಲ್. ಅದಕ್ಕೆ ಹೋಗಿ ಬೇಗ ಊಟ ಮಾಡಿ ಬೇಗ ಬರ್ಬೇಕು ಗೈಸ್. ಅದ್ರ ಸಲುವಾಗಿ ಬನ್ನಿ ಗೈಸ್, ಬೇಗ ಹೋಗೋಣ ಅಂತ. ಇವಾಗ ಹೋಗಿ ಊಟ ಮಾಡಬೇಕು. ಕೆಳಗೆ ನಮ್ಮ ವಾರ್ಡನ್ ಸರ್ ಬರೀತಾರೆ, ಡಿಜೆ ರೋಹಿತ್, ಡಿಜೆ ರೋಹಿತ್ ತಂಜಿ ಓಡಂಟನ. ಬನ್ನಿ ಗೈಸ್, ಹೋಗಿ ಬೇಗ ಊಟ ಮಾಡಿ ವಾಪಸ್ ಹೋಗೋಣ. ಮನ್ನಿಂದ ಮುಂಜಾನೆ ನೋಡ್ರಿ ಗೈಸ್, ಸರ್ ಯಾರು ನೀವು ನೋಡ್ತಿದ್ರಂದ್ರ ಇವ್ನು ಹೊರಗೆ ಸರ್. ಗೈಸ್, ಇಲ್ಲಿ ನಮ್ಮ ಸ್ಮೈಲಿಂಗ್ ಸ್ಟಾರ್ ಶಿವು ಗೈಸ್, ಇಲ್ಲಿ ಊಟಕ್ಕೆ ಬಂದೀವಿ. ಈಗ ಊಟ ಮಾಡಮಂತೆ ಗೈಸ್. ಅದು ಏನು ಮಾಡಕ ನಮ್ಮ ಹಾಸ್ಟೆಲಾಗ ಎಲ್ಲ ಶ್ರಾವಣ ಗಿವಣ ನೋಡಲ್ಲ. ಆ್ಯಂಡ್ ಅಲ್ಲಿಂದ ಒಂದು 8 ಕಿಲೋಮೀಟ್ರಿಂದ ಇಲ್ಲಿ ತನಕ 50 ರೂಪಾಯಿ ಎಣ್ಣೆ ಹಾಕೊಂಡ್ ಬರ್ತೀನಿ ಗೈಸ್. ಗೈಸ್, ತಾಬಡ್ ತೋಬಡ್ ಊಟ ಅಂತೂ ಆಯ್ತು ಗೈಸ್, ಏಕ್ ನಂಬರ. ಸೀದಾ ಹೋಗಿ ಇವಾಗ ಮಲ್ಕೊಂಬಿಡೋದು. ಶಿಸ್ತು ಊಟ ಆಯ್ತು, ಸಿಕ್ಕಾಪಟ್ಟೆ ಹೆವಿ ಆಯ್ತು ಊಟ ಗೈಸ್. ಇವಾಗ ಹೋಗೋದು ಅಷ್ಟೇ ಕೆಲಸ. ಇಲ್ಲಿಂದ ಸದ ಮತ್ತೆ 8 ಕಿಲೋಮೀಟ್ರ್ ಹೋಗ್ಬೇಕು ನೈಟ್. ಇವಾಗ 9 ಆಗ್ಯದ ಟೈಮ, ಬೇಗ ಹೋಗೋಮಂತ ಬನ್ನಿ. ನಮ್ಮ ಸರ್ ಅದಾರ ಇಲ್ಲಿ, ನಮ್ಮ ಸರ್ ತೋರಿಸ್ತೀವಿ, ಚಡ್ಡಿ ಮೇಲೆ ಅದಾರ ಅವ್ರು. ಒಂಥರ ಏನೋ ಇವತ್ತ ಆರಾಮಿಲ್ಲಾರ್ದಂಗೆ ಆಗ್ಯದ ಗೈಸ್, ನೆಗಡಿ ಬಂದದ ಗೈಸ್. ನಮ್ಮ ಇವ ಯಾರು, ನಮ್ಮ ಸೀನಿಯರ್ ನೋಡ್ರಿಲ್ಲ, ಸುರ ಸುಂದರ ಇವ. ಈ ಯೂಟ್ಯೂಬ್ನಾಗ ಲಾಂಗ್ ವಿಡಿಯೋ ಮಾಡಿದ್ದ ಗೈಸ್ ಇವತ್ತ. ಇವ ನಾನು ಕಳಿಸಿದ್ದ, ಯಪ್ಪ, ಏಕ್ ನಂಬರ್ ಮಾಡ್ಯಾನ ಗೈಸ್. ಏಕ್ ನಂಬರ್ ಅಂದ್ರೆ ಏಕ್ ನಂಬರ್.
ಚಡ್ಡಿ ಮೇಲೆ ಅದ, ಚಡ್ಡಿ ಮೇಲೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬನ್ನಿ ಗಾಯ್ಸ್, ಇವಾಗ ಡೈರೆಕ್ಟ್ ಮನೆಗೆ ಹೋಗಂತ. ಟೈಮ್ ಇದೆ, ಭಾಳ ಟೈಮ್ ಇದೆ ಇವಾಗ. ಹೋಗಂತ ಬನ್ನಿ. ನೋಡ್ರಿ ರಾಜಾವಲಿ, ರಾಜಾವಲಿ ವ್ಲಾಗ್ ಮಾಡಿ ನಮ್ಗೆ ಅದ ಖುಷಿ ಆಗ್ಯದ ಗಾಯ್ಸ್. ಇವತ್ತಿನ ವ್ಲಾಗ್ ನೋಡಿ ಭಾಳ ಖುಷಿ ಆಗ್ಯದ ನನಗೆ.
ಗೈಸ್, ನಂಗೆ ಬಿ ಫಾಲೋ ಮಾಡ್ರ. ಫಾಲೋ ಇಲ್ಲ, subscribe.
ಮಾಡ್ರ.
ಅದು ಇನ್ಸ್ಟಾಗ್ರಾಮ್ ಇಲ್ಲ, ಯೂಟ್ಯೂಬ್ ಅದು.
ಹಾಂ, ಹಲ್ ನೋಡ್ರಿ ಗೈಸ್, ತೆಗಿ. ಹಾಂ, JCB.
बंद करो, हाथ जोड़ के मैं मोदी साहब से गुजारिश करता हूँ।
ಗೈಸ್, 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 ಬಂದೆ ಗೈಸ್ ಅಲ್ಲಿಂದ. ಉಫ್, ಕಷ್ಟಪಟ್ಟು ಒದ್ದಾಡಿ ಬಂದೆ ಗೈಸ್. ಹಾಗೆ ಬರುವಾಗ ಒಂದಿಷ್ಟು ರೊಟ್ಟಿ ಇದ್ದು ಅತ್ತ ಅಲ್ಲಿ ನಮ್ಮ ಹಾಸ್ಟೆಲ್ದಾಗ. ಅವರು ಚಿಕನ್ ಉಣ್ಬೇಕಂತ ಹೇಳಿ ರೊಟ್ಟಿ ತಂದಿರ ತಂದು ಒಂದು 10 15 ತಿಂದಿಲ್ಲ, ಬರೀ ಚಪಾತಿ ಒಳಗೆ ಅಷ್ಟೇ ತಿಂದೀವಿ. ಹಂಗಾಗಿ ಅವ್ರು ರೊಟ್ಟಿ ಒಯ್ಯಂದ್ರು. ಚಲೋ ಆಯ್ತಲ್ಲ, ಮತ್ತು ನಾನು ರೊಟ್ಟಿ ಮಾಡ್ಕೊಳ್ಳೋದಾಗಲ್ಲ, ಒಣಗಿಸಿ ಬಿಡ್ತೀನಿ. ಆಗ ಮುರ್ಕೊಂಡ್ ಮುರ್ಕೊಂಡು ಒಳಗೆ ಬರ್ತಾ ಗೈಸ್. ಬನ್ನಿ, ನಮ್ಮ ರಾಜಾವಲಿ ಸೌಂಡ್ ಕೇಳದ ಕುಳು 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 ಮಾಡಿ ಹೊರ ಬಂದಿತ್ತಾನೆ. ಕೀಲಿ ಹಾಕಿನ ಅಂದ್ರೂ ಸೌಂಡ್ ಕೇಳಿದ್ರೆ ಹೊರಗೆ ಬರ್ತಾನ, ಬಾಗಿಲ ಹತ್ರ ಬಂದು ಕೂತಿರ್ತಾನೆ. ಗೈಸ್, ಗೈಸ್, ಅಲ್ಲಿಂದ ಬಂದು ಸ್ವಲ್ಪ ಮಲ್ಕೊಂಡಿದ್ದೆ ಗೈಸ್. ಯಾಕಪ್ಪ ಅಂದ್ರೆ ನನ್ನ ಗಂಟ್ಲಿಗೆ ಏನಾಗ್ಯದನೋ ಒಂಥರ ಫುಲ್ ಕೆರ್ಕ್ ಕೆರ್ಕ ಆಗ್ಬಿಟ್ಟದ. ಮೇನ್ ನಿಮ್ಮ ಕ್ರೇಜಿ ಇನ್ಸಾನ್ಗೆ ಇರೋದು ಒಂದು ಮುಖ, ಒಂದು ಗಂಟ್ಲ. ಇವು ಬಿಟ್ರೆ ನೀವೇನು ಕಂಡು ಹಿಡಿಯಲ್ಲ. ದನಿ ಓನ್ಲಿ ವಾಯ್ಸ್, ವಾಯ್ಸ್ ಚಂದ ಅಂತ ಹೇಳ್ತಾರೆ. ವಾಯ್ಸ್ <laughs> ನನಗೆ ಇಷ್ಟ ಇಲ್ಲ ಬಿಡ್ರಿ. ವಾಯ್ಸ್, ವಾಯ್ಸ್ ಮತ್ತೆ ಮುಖ ಇವೆರಡೇ ಅಲ್ಲ ನೀವು ಕಂಡು ಹಿಡಿಯೋದು. ಉಳಿದಿದ್ದೇನು ವಾಪಸ್ ಕಂಡು ಹಿಡಿಯೋಕ್ಕಾಗಲ್ಲ. ಒಂದಿಷ್ಟು ಏನಾದರೂ ಚಾ ಬಿಟ್ಟಿದ್ದೆ, ಬಟ್ ಇವಾಗ ಒಂದಿಷ್ಟು ಚಾ ಮಾಡ್ಕೋತೀನಿ ಗೈಸ್. ಯಾಕಂದ್ರೆ ಸ್ವಲ್ಪ ಶುಂಠಿ ಹಾಕಿ ಚಾ ಮಾಡ್ಕೋತೀನಿ. ಸಿಕ್ಕಾಪಟ್ಟೆ ಇದು ಆಲತ್ತದ, ನೋವಾಲತ್ತದ ಗಂಟ್ಲ. ಅದ್ರ ಸಲಿಂದ ಒಂದಿಷ್ಟು ಚಾ ಮಾಡ್ಕೋತೀನಿ ಅಂತ ಗೈಸ್. ಆ್ಯಂಡ್ ಹಾಲು ತಂದೀನಿ, ಹಾಲು ಇನ್ನೂ ಇದು ಮಾಡಿಲ್ಲ. ಈ ರೊಟ್ಟಿ ತಂದಿದ್ದೆ ಇಲ್ಲ ನೋಡ್ರಿ, ರೊಟ್ಟಿನೂ ನೀನು ಒಣಾಕ್ಬೇಕು ಗೈಸ್. ಒಣಾಕ್ತೀನಿ ಅಂದ್ರೆ ಮತ್ತೆ ಮುರ್ಕೊ ಮುರ್ಕೊ ಉಳ್ಳಾಕ ಬರ್ತದೆ. ಅದ್ರ ಸಲಿಂದ ಪ್ಲ್ಯಾನ. ಬನ್ನಿ, ಇವಾಗ ಒಂದಿಷ್ಟು ಚಾ ಮಾಡ್ಕೋತೀನಿ ಆ್ಯಂಡ್ ಅದು ಹಾಲು ಕಾಯಿಸ್ತೀನಿ, ಎಲ್ಲ ಮಾಡ್ತೀನಿ ಅಂತ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ಗೈಸ್ ನಿಮಗೆ. Wait and watch guys. Wait ಮಾಡ್ತೀರ ನಾನು ಓದ್ತೀನಿ, ವೇಟ್ ಮಾಡಿ. 8 ನಿಮಿಷ ಬಂತು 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 ನೋಡ್ರಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಗೈಸ್, ಫೈನಲಿ ಬ್ಲ್ಯಾಕ್ ಟೀ ಮಾಡ್ಕೊಂಡಿನಿ. ಏನು ಮಾಡ್ತಾರೆ, ಮತ್ತೆ ಹಾಲಿನ ಚಾ ಕುಡಿದು ಮತ್ತೆ ಗಂಟ್ಲ ಹಿಡ್ಕೊಂಡು ಕುಂದ್ರದು. ಅದಕ್ಕೆ ಇದ್ರೊಳಗೆ ಶುಂಠಿ ಹಾಕಿ, ಭಾಳ ಶುಂಠಿ ಹಾಕಿ ಖಾರ ಖಾರ ಚಾ ಮಾಡ್ಕೊಂಡಿನಿ. ಇದನ್ನೇ ಕುಡಿತೀನಿ ಅಂತ ಗೈಸ್. ಕುಡಿದು ಬಿಟ್ಟು ಸಿಗ್ತಾಳೆ. ಏಕ್ ನಂಬರ್ ಗೈಸ್. ಹಂಗೆ ನೆಗಡಿ ಒಂದು ಬಂದದ, ಅದ್ರ ಜೊತೆ ಎರಡು ಕುಡಿಕೆರೆ ಮೈ ಒಂಥರ ಹುಷಾರು ತಪ್ಪಿಸ್ದಂಗೆ ಅನ್ಸ್ಲತ್ತದ. ನೆದರ್ಗಿದ್ರೆ ಬಿಡ್ಲತ್ತೀರ ನೀವು? ನೆದರ್ ಬಿಟ್ಟಿದ್ರಿ ಅಂದ್ರೆ ಹಿಂಗೆ ಮಾಡಿ ಹಿಂಗೆ ತೆಗೀರಿ ಗೈಸ್ ನೀವು. ಓಕೆ ಓಕೆ ಗೈಸ್, ನನಗೆ ಮಾತಾಡೋಕ್ಕಾಗಲ್ಲ ಜಾಸ್ತಿ. ಸೊ ಅದ್ರ ಸಲುವಾಗಿ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೇನೆ ಅಂತ ಗೈಸ್. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಸರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡ್ರಿ. ಮತ್ತೆ ನಾಳೆ ವಿಡಿಯೋ ಸಿಗಂತ. ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ bye bye guys, bye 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 bye. ಗಂಟ್ಲ ಬಾಯ್ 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 ಬಾಯ್.
ಅಷ್ಟೇ.